ಚಾತುರ್ಮಾಸ್ಯ ವ್ರತ ಹೇಳೋದು ಬಹಳ ಒಂದು ಅದ್ಭುತವಾದಂತಹ ಪರ್ವಕಾಲ. 2 ತಿಂಗಳು ನಡೀತದೆ. ಹಿಂದೆ 4 ತಿಂಗಳು ಕೂಡ್ತಾ ಇದ್ದರು. ಈಗ 2 ತಿಂಗಳು ಒಂದು ಯತಿಗಳು, ಸಂತರು, ಯಾವುದೇ ಸ್ವಾಮಿಗಳು ಇವರೆಲ್ಲರೂ ಕೂಡ 2 ತಿಂಗಳು ತಪ್ಪದೇ ಚಾತುರ್ಮಾಸ್ಯ ವ್ರತ ಅಂತ ಆಚರಣೆ ಮಾಡ್ತಾರೆ. ಅಂತಹ ಒಂದು ಈ ವರ್ಷದ ಚಾತುರ್ಮಾಸ್ಯ ವ್ರತವನ್ನು ಬೆಂಗಳೂರಿನ ಈಶ್ವರ ಸೇವಾ ಮಂಡಳಿ ಈ ಸ್ಥಳದಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕೆ ಹರಿದ್ವಾರದಿಂದ ಭೈರವಿ ಅಮ್ಮನವರನ್ನು ಕೂಡ ಕರೆಸ್ತಾ ಇದ್ದೇವೆ. 2 ತಿಂಗಳು ತಾಯಿಯ ದರ್ಶನ, ರಾಮಭದ್ರ ದೇವರ ದರ್ಶನ, ಅದೇ ರೀತಿ ತಾಯಿಯ ಒಳ್ಳೆಯ ಪ್ರವಚನವನ್ನು ಕೇಳುವ ಅವಕಾಶ ನಿಮಗೆಲ್ಲರಿಗೂ ಕೂಡ ಪ್ರಾಪ್ತಿಯಾಗಿದೆ. ಎಲ್ಲರೂ ಕೂಡ ತಾರೀಕು 10ನೇ ತಾರೀಕು ಜುಲೈಯಿಂದ ಪ್ರಾರಂಭಗೊಂಡಂತಹ ಪೂಜೆ 9ನೇ ತಾರೀಕು, 7ನೇ ತಾರೀಕು 9ನೇ ತಿಂಗಳ ತನಕ ನಡೀತದೆ. ಎಲ್ಲರೂ ಕೂಡ ಬಂದು ಭಾಗವಹಿಸಿರಿ, ದೇವರ ಕೃಪೆಗೆ ಪಾತ್ರರಾಗಿರಿ. ಅದೇ ರೀತಿ ವಿಶೇಷವಾಗಿ ಆ ಮೊದಲನೇ ದಿನ ಗುರುಪೂರ್ಣಿಮಾ ದಿನ, ಆವತ್ತು ತುಲಾಭಾರ ಮಾಡುವಂತಹ ಅವಕಾಶ ಎಲ್ರಿಗೂ ಕೂಡ ಇದೆ. ಆವತ್ತು ನಮ್ಮ ಋಣವನ್ನು ನಾವು ತೀರಿಸಬೇಕಾದರೆ ಆ ತುಲಾಭಾರದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಅದೇ ರೀತಿ ಮೊದಲೇ ನಿಮ್ಮ ಹೆಸರನ್ನು ಕೂಡ ನೋಂದಾಯಿಸಬೇಕು. ಅದಕ್ಕಿಂತ ಹಿಂದಿನ ದಿನ ಮೆರವಣಿಗೆ ಇರ್ತದೆ. ಕುವೆಂಪು ಸ್ಟ್ಯಾಚ್ಯೂಯಿಂದ ಆ ಈಶ್ವರ ಸೇವಾ ಮಂಡಳಿ ತನಕ ಅಮ್ಮನವರ ದಿವ್ಯ ಮೆರವಣಿಗೆ ಇರ್ತದೆ. ಎಲ್ಲರೂ ಕೂಡ ಅದರಲ್ಲೂ ಕೂಡ ಬಂದು ಭಾಗವಹಿಸಿರಿ. ಎಲ್ರಿಗೂ ಕೂಡ ಮಂಗಲವಾಗಲಿ. ವಿಜಯೋಸ್ತು.
ನಮಗೆ ಉಪಲಬ್ಧವಾಗುವ ಒಂದು ಸುಂದರವಾದ ದಿನಗಳು ಅಂದರೆ ಚಾತುರ್ಮಾಸ್ಯದ ದಿನಗಳು. ಎಲ್ಲ ಯತಿಗಳು ಕೂಡ, ಎಲ್ಲ ಸನ್ಯಾಸಿಗಳು, ಯತಿಗಳು, ಸಾಧುಗಳು, ಸಂತರು ಒಂದೆಡೆಯಲ್ಲಿ ನಮಗೆ ಸಿಗುತ್ತಾರೆ ಅಂದರೆ ಅದು ಚಾತುರ್ಮಾಸ್ಯದ ಪರ್ವಕಾಲ. ಅಂತಹ ಚಾತುರ್ಮಾಸ್ಯವನ್ನು ಪಾಂಡವಪುರದ ಗುರುಗಳು ಅಪ್ಪಾಜಿ ಮಹಾರಾಜರು ಬೆಂಗಳೂರು ಮಲ್ಲೇಶ್ವರಂ ಈಶ್ವರ ನಗರದಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ತಲತಲಾಂತರದಿಂದ ಪಾಂಡವರು ಪೂಜೆ ಮಾಡ್ಕೊಂಡು ಬಂದಿರತಕ್ಕಂತಹ ದಿವ್ಯ ಸಚ್ಚಿದಾನಂದ ವಿಗ್ರಹ ದುರ್ಗಾದೇವಿ, ವಿಭೀಷಣ ಪೂಜೆ ಮಾಡಿರ್ತಕ್ಕಂತಹ ಭದ್ರ ರಾಮಚಂದ್ರ ದೇವರು, ಹೀಗೆ 10 ಹಲವಾರು ಜ್ಞಾನಿಗಳ ಕೈಯಿಂದ ಅರ್ಚನೆಗೊಂಡಿರ್ತಕ್ಕಂತಹ ಮೂರ್ತಿಗಳನ್ನು ಪಟ್ಟದಲ್ಲಿ ಕೂರಿಸಿ 2 ತಿಂಗಳುಗಳ ಕಾಲ ಚಾತುರ್ಮಾಸ್ಯವನ್ನು ಆಚರಿಸ್ತಾರೆ. ಬಹಳ ಪ್ರೀತಿಯಿಂದ ನನ್ನನ್ನು ಅಪ್ಪಾಜಿ ಕರೀತಾ ಇದ್ದಾರೆ, ಚಾತುರ್ಮಾಸ್ಯ ನೀವು ಬೆಂಗಳೂರು ಬಂದು ಕೂತ್ಕೋಬೇಕು ಅಂತ. ನಾನು ತುಂಬ ಸಂತೋಷದಿಂದ ಒಪ್ಕೊಂಡು ನಿಮ್ಮೆಲ್ಲರನ್ನು ನೋಡುವ ಒಂದು ಸದವಕಾಶ ನನಗೆ ಆಗಲಿ ಸಿಕ್ಕಿದೆ ಅಂದ್ಕೊಂಡು ಹರಿದ್ವಾರದಿಂದ ನಾನು ಇಲ್ಲಿಗೆ ಬೆಂಗಳೂರಿಗೆ ಬರ್ತಾ ಇದ್ದೀನಿ ಚಾತುರ್ಮಾಸ್ಯಕ್ಕೆ. ಪ್ರತಿಯೊಬ್ಬರು ಬಂದು ಅಮ್ಮನವರ ದರ್ಶನ ತಗೊಂಡು, ರಾಮದೇವರ ದರ್ಶನ ತಗೊಂಡು, ಈ ಪೂಜಾ ಕಾರ್ಯಗಳಲ್ಲಿ ನೀವು ಭಾಗಿಗಳಾಗಿ ಎಲ್ಲ ಪಾಪಗಳನ್ನು ಕಳ್ಕೊಂಡು ಪುಣ್ಯಕ್ಕೆ ಬೇಕಾಗಿರ್ತಕ್ಕಂತಹ ಸಾಧನೆಗಳನ್ನು ನೀವು ಮಾಡಿಕೊಳ್ಳಿ ಅಂತ ನನ್ನ ಆಶೆ.
ನಮಸ್ಕಾರ, ನಾನು ಜಯಣ್ಣ ಅಂದ್ಬಿಟ್ಟು. ನನ್ನ ಹೆಸರು ಜಯನ್ ಅಂತ. ರಾಜರಾಜೇಶ್ವರಿ ನಗರ ವಿಧಾನಸಭಾ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ, ಶಿವರಾಮೇಗೌಡರು ಬಣ. ಮುಂದಿನ ತಿಂಗಳು ಭೈರವಿ ಅಮ್ಮ ಅವರು ನಮ್ಮ ಬೆಂಗಳೂರಲ್ಲಿ ಮಲ್ಲೇಶ್ವರಮಲ್ಲಿ ಜಾತ್ರೆ ಮಾಸದ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಸೊ ಇದು ವಿಶೇಷ ಪೂಜೆ ವಿಶೇಷ ಏನಪ್ಪ ಅಂದರೆ, ಅವರ ಒಂದು ಶಕ್ತಿ, ಅವರ ಒಂದು ದರ್ಶನ, ಅವ್ರನ್ನ ನೋಡೋದೇ ಒಂದು ಭಾಗ್ಯ. ಆ ಅವಕಾಶನ ಈ ಸರಿ ನಮ್ಮ ಬೆಂಗಳೂರಲ್ಲಿ ಪೂಜೆ ಮಾಡಬೇಕು ಅಂತ ಅಮ್ಮ ಮನಸ್ಸಲ್ಲಿ ಅಂದ್ಕೊಂಡು ಪೂಜೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿ, ಸರ್ವ ಜನಕರಿಗೂ ನಾನು ಒಳ್ಳೇದು ಮಾಡಬೇಕು, ನನ್ನ ದರ್ಶನ ಎಲ್ಲರೂ ಪಡೀಬೇಕು ಅನ್ನೋ ಒಂದು ಒಳ್ಳೆಯ ನಿರ್ಧಾರದ ಮೇಲೆ ತಾಯಿ ಬರ್ತಾ ಇದ್ದಾರೆ. ನಾನು ಎಲ್ಲರೂ ಕೇಳ್ಕೊಳ್ಳೋದು ಇಷ್ಟೇ, ನೀವು ನಿಮ್ಮ ನಿಮ್ಮ ಮನೆಯವರು, ನಿಮ್ಮ ಕುಟುಂಬವರು, ನಿಮ್ಮ ಸ್ನೇಹಿತರು ಮತ್ತು ಇನ್ನು ನಿಮ್ಮ ಅಕ್ಕಪಕ್ಕ ಯಾರಿಗೆ ಹುಷಾರು ಇರೋ ಜನ, ಇರದೇ ಇರೋರು ಎಷ್ಟು ಜನ ಇದ್ದಾರೆ. ಅಮ್ಮವರ ವೈಭವ, ಅವರ ಒಂದು ಶಕ್ತಿಗೆ ಎಷ್ಟೋ ಜನಕ್ಕೆ ಏನೇನೋ ಆಲೋಚನೆ ಆಗಿದೆ. ಕ್ಯಾನ್ಸರ್ ಇರೋ ಪೇಷಂಟು ಹಾಸ್ಪಿಟಲ್ ಕ್ಯಾನ್ಸರೇ ಇಲ್ಲ ಅಂತ ಹೇಳಿ ಕಳಿಸವ್ರೆ ಅವರಿಗೆ. ಆ ಮಟ್ಟದಲ್ಲಿ ಗುಣವಂತ ಆಗಿದ್ದಾರೆ ಅಮ್ಮನ ಒಂದು ಆಶೀರ್ವಾದದಿಂದ. ಅದೇ ಥರ ನಿಮ್ಮ ಕುಟುಂಬದಲ್ಲಿ ಅಕ್ಕಪಕ್ಕವರು ಯಾರೇ ಇದ್ರೂ ಎಲ್ಲರನ್ನೂ ಕರ್ಕೊಂಡು ಆ ಪೂಜೆಗೆ ಬಂದು, ಅದು 2 ತಿಂಗಳು ನಡೆಯುವಂಥ ಪೂಜೆಗೆ ಎಲ್ಲರೂ ಪಾಲ್ಗೊಂಡು ನಿಮ್ಮ ನಿಮ್ಮ ಕೈಯಲ್ಲಿ ಆಗುವಂಥ ಸೇವೆಗಳನ್ನ ಮಾಡಿ ಈ ಒಂದು ಪೂಜೆಯನ್ನು ಯಶಸ್ವಿ ಮಾಡ್ಕೊಳ್ಳೋ ಅಂತ ನಿಮ್ಮನ್ನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.